ನಮಸ್ಕಾರ. ಈಗ ಎರಡನೇ ಸಂಚಿಕೆಗೆ Dr Lathadamle ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದೀನಿ.
ನಮಸ್ತೆ.
ಈಗ ಧನ್ವಂತ್ರಿ ಅಂತ ಯಾವುದೇ Ayurveda ಅಂದ ತಕ್ಷಣ ಮೊದಲು ನೆನಪಾಗೋದು ಧನ್ವಂತ್ರಿ. ಧನ್ವಂತ್ರಿಯನ್ನ ಸ್ತುತಿ ಮಾಡೋದೇನೆ ಯಾವುದೇ ಒಂದು ಕಾರ್ಯ ನಡೆಯೋದಿಲ್ಲ.
ಕರೆಕ್ಟ್.
ನಿಮ್ಮ ಇಂಪಾದ ಕಂಠದಲ್ಲಿ ಧನ್ವಂತ್ರಿಯ ಸ್ತೋತ್ರನ ಮಾಡಿದ್ರೆ,
ನನಗೂ ತುಂಬ ಇಷ್ಟದ ಸ್ತೋತ್ರ ಇದು. ನಮಾಮಿ ಧನ್ವಂತರಿಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೇ ಜರಾರುಗ್ಭಯ ಮೃತ್ಯುನಾಶಂ ದಾತಾರಮೀಶಂ ವಂದೇ ವಿವಿಧೌಷಧೀನಾಂ ವಂದೇ ವಿವಿಧೌಷಧೀನಾಂ. ಧನ್ವಂತರಿ ಎಲ್ಲರಿಗೂ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ.
ಸೊ ಆಯುರ್ವೇದದ ಮೂಲ ಮಂತ್ರನೇ ಪ್ರತಿಯೊಬ್ಬರಿಗೂ ಆರೋಗ್ಯ ಕೊಡೋದಲ್ವಾ?
ಹೌದು
ಹಾಗಾಗಿ ಹಿಂದೆ ಏನಾಗ್ತಾ ಇತ್ತು, ನಮ್ಮ ಅಜ್ಜಿರು ಅಥವಾ ನಮ್ಮ ಹಿರಿಯ ಪೀಳಿಗೆ ಏನು ಮಾಡ್ತಾ ಇದ್ರು, ಸಾಕಷ್ಟು ಆಯುರ್ವೇದಗಳನ್ನ ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಸಹಜವಾಗಿ ಬಳಕೆಗೆ ಬರ್ತಾ ಇತ್ತು.
ಹೌದು ಹೌದು.
ಆವಾಗ ಯಾವುದೋ ಡಿಪ್ಲೊಮಾ ಆಗಲಿ, ಹೌದು ಹೌದು, ಸೊ ತಲತಲಾಂತರದಿಂದ ಹಾಕೊಂಡು
ಅದಕ್ಕೆ ಇದನ್ನು ಟೈಮ್ ಟೆಸ್ಟೆಡ್ ಅಂತ ಹೇಳೋದು. ಯಾಕೆಂದರೆ ಇವತ್ತು ಹುಟ್ಟಿದ್ದಲ್ಲ ಇದು, ಸಾವಿರಾರು ವರ್ಷದಿಂದ ಅದನ್ನು ಕೊಟ್ಟಿದ್ದಾರೆ, ನೋಡಿದ್ದಾರೆ ಅದರ ಉಪಯೋಗ.
ಸೊ ಈ ಥರ ಬರ್ತಾ ಇತ್ತು. ಬರ್ತಾ ಇದ್ದಾಗ ಏನಾಗ್ತಾ ಇತ್ತು, ಕಾಲಾನಂತರದಲ್ಲಿ ಜನಜೀವನ ಬದಲಾವಣೆ ಆಗ್ತಾ ಇತ್ತು. ಉದಾಹರಣೆ, ಒಂದು ಸಣ್ಣ ಉದಾಹರಣೆ ತಗೋ, ಮಕ್ಕಳಿಗೆ ಚಿಕ್ಕ ವಯಸ್ಸಲ್ಲಿ ನಮ್ಗಳಿಗೂ ಸಹಿತ ಹರಳೆಣ್ಣೆ ಹಾಕಿ ಮೈ ತುಂಬ ಎಣ್ಣೆ ಹಾಕಿ ಗಂಟೆಗಟ್ಟಲೆ ನೆನೆಸಿ ಸ್ನಾನ ಮಾಡಿಸ್ತಾ ಇದ್ರು.
ಹೌದು ಹೌದು ಹೌದು, ವೆರಿ ಇಂಪಾರ್ಟೆಂಟ್.
ಬಟ್ ಈಗ ಏನಾಗ್ತಾ ಇದೆ, ಜೀವನ ಶೈಲಿ ಬದಲಾವಣೆ ಆಗಿರೋದ್ರಿಂದ ಅದು ನಿಂತಿದೆ. ಜೊತೆಗೆ ದೊಡ್ಡವರು ಸಹಿತ ವಾರಕ್ಕೊಂದ್ಸರಿ ಕನಿಷ್ಠ ಅಂತ ಹೇಳಿದ್ರೆ ಅಭ್ಯಂಜನ ಮಾಡ್ಕೊಳ್ತೇ ಮಾಡ್ಕೊಳ್ತಾ ಇದ್ರು.
ಹೌದು
ವಿವಿಧ ರೀತಿ ಅಲ್ಲಿ ಪ್ರಾಂತ್ಯಕ್ಕೆ ಸಂಬಂಧಪಟ್ಟಂತ ಎಣ್ಣೆಗಳನ್ನ, ಕೆಲವು ಕಡೆ ತೆಂಗಿನೆಣ್ಣೆ ಆದರೆ ಕೆಲವು ಕಡೆ ಹರಳೆಣ್ಣೆ, ಇನ್ನು ಕೆಲವು ಕಡೆ ಎಳ್ಳೆಣ್ಣೆ, ಈ ರೀತಿ ಬದ ಪ್ರಾಂತ್ಯಕ್ಕೆ ತಕ್ಕಂತೆ ಬದಲಾವಣೆ.
ಹೌದು ಹೌದು
ಈ ವಿಚಾರದಲ್ಲಿ ನೀವು ಸ್ವಲ್ಪ ಬೆಳಕು ಚೆಲ್ಲೋದಾದ್ರೆ?
ಹೌದು, ಇದೊಂದು ಒಳ್ಳೆ ವಿಷಯ. ಆ್ಯಕ್ಚುಲಿ ಅಭ್ಯಂಗ ಅನ್ನೋದು ಆಯುರ್ವೇದದ ಪ್ರಕಾರ ತುಂಬ ಒಳ್ಳೆಯ ಒಂದು ದಿನಚರಿಯಲ್ಲಿ ಇದೆ ಆ್ಯಕ್ಚುಲಿ ಅದು. ಈಗ ನಾವು ದೀಪಾವಳಿಗೂ ಎಣ್ಣೆ ಹಾಕ್ಕೊಳ್ಳೋಕ್ಕೆ ಒಂದು ಕಷ್ಟ, ಯಾಕೆಂದರೆ ನಮ್ಮದು ಫಾಸ್ಟ್ ಲೈಫ್ ಆಗಿಬಿಟ್ಟಿದೆ ಈಗ. ಅಷ್ಟು ಎಣ್ಣೆ ಹಾಕಿ ನಮಗೆ ನಿಂತು ನಂತರ ಸ್ನಾನ ಮಾಡಿ ಮತ್ತು ಹೋಗುವಷ್ಟು ಟೈಮ್ ಇಲ್ಲ ಇವಾಗ. ಎಲ್ಲ ಫಾಸ್ಟ್ ಪೇಸ್ ಆಗಿದ್ದರಿಂದ ನಮ್ಗೆ ಈ ಯೋಚನೆ ಹೊಳೆದಾಗ ನಾವು ಯಾಕೆ ದಿನ ಒಂದು ಕೊಡುವಂಥದ್ದು ಅಂದರೆ ಚೆನ್ನಾಗಿ ಆಯಿಲ್ ಸೇರಿಸಿರುವಂಥ ಸೋಪನ್ನು ಯಾಕೆ ಮಾಡಬಾರ್ದು ಅನ್ನೋ ಒಂದು ಆಲೋಚನೆ ಬಂತು.
ಹ್ಮ್ ಹ್ಮ್
ಹಾಗಾಗಿ ಆಯಿಲ್ ಬಾತ್ ಅಂತ ಸೋಪ್ ಮಾಡಿದ್ದೀವಿ. ಆ್ಯಕ್ಚುಲಿ ಮೂರು ಎಣ್ಣೆಗಳಲ್ಲಿ ತಂದಿದ್ದೀವಿ.
ಓಕೆ.
ಜಿನ್ ಈಗ ಹೌದು ಹೌದು.
ಸೊ ಈ ಈಗ ಈಗ ಸ್ವಲ್ಪ ಸಂಶೋಧನೆ ಮಾಡ್ಕೊಳ್ಳಿ. ಹಾಂ
ಇದು ಕೊಬ್ಬರಿ ಎಣ್ಣೆ, ಆಮೇಲೆ ಜಿಂಜಿಲಿ ಆಯಿಲು, ಸೆಸ್ಮಿ ಆಯಿಲ್, ಎಳ್ಳು ಎಳ್ಳೆಣ್ಣೆ, ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆ, ಈ ರೀತಿ ಮೂರು ವಿಧದಲ್ಲಿ ಸಿಗತ್ತೆ.
ಹ್ಞೂ ಹಾಂ ಓಕೆ
ಅದು ಆಯಿಲ್ ಬಾತ್ ಸೋಪ್ ಅಂತಲೇ ಇಟ್ಟಿದ್ದೀವಿ.
ಹ್ಞೂ ಹ್ಞೂ
ಸೊ ಇದ್ರಕ್ಕೆ ಇದಕ್ಕೂ ಅಷ್ಟೇ ಜನರಿಂದ ತುಂಬ ಒಳ್ಳೆಯ ರೆಸ್ಪಾನ್ಸ್ ಇದೆ. ಅದರ ಅದು ತುಂಬ ಸ್ಕಿನ್ನನ್ನು ಅಷ್ಟೇ ಚೆನ್ನಾಗಿಡತ್ತೆ. ಸ್ಕಿನ್ ಬ್ಯಾರಿಯರ್ ಏನಿದೆ ನಮ್ಮ ಡ್ರೈ ಆಗೋದಿರ್ಬೋದು, ಇಂಥದ್ದನ್ನೆಲ್ಲ ತಡೆಯುತ್ತೆ.
ಸೊ ಈಗ ಕೆಲವೊಂದು ಇದು ನೋಡಿದ್ವಿ ಇಲ್ಲಿ, ಒಂದು ಆಯಿಲ್ ಬಾತ್ ಅಂತ ಇದೆ, ಇಲ್ಲಿ ಮಸ್ಟರ್ಡ್ ಆಯಿಲ್ ಸೋಪ್ ಅಂತ ಇದೆ, ಇನ್ನೊಂದು ಅಷ್ಟೇ ಕೋಕೋನಟ್ ಆಯಿಲ್ ಅಂತ ಇದೆ.
ಹೌದು, ಸೇಮ್ ಇದೆ ಇದೆ ಸರ್. ಹೌದು ಹೌದು.
ಸೊ ಇದ್ರದ್ದು ಏನು ಪ್ರಯೋಜನ ಇದು?
ಈ ಕೋಕೋನಟ್ ಆಯಿಲ್ ಏನಿದೆ, ಕೋಕೋನಟ್ ಆಯಿಲ್ ತುಂಬ ಉತ್ತಮವಾದ ಎಣ್ಣೆ ಸ್ಕಿನ್ನಿಗೆ ಆ್ಯಕ್ಚುಲಿ. ಅದರಲ್ಲಿ ಲಾರಿಕ್ ಆ್ಯಸಿಡ್ಡು, ಮೋನೋಲಾರಿನ್ನು, ಈ ಥರ ಅನೇಕ ಆ್ಯಂಟಿ ಮೈಕ್ರೋಬಿಯಲ್ ತತ್ವಗಳು, ನಮಗೆ ಏನು ಆ್ಯಂಟಿಬಯೋಟಿಕ್ ತತ್ವ ಅಂತ ಹೇಳ್ತೀವಲ್ಲ, ಆ ಥರದ ತತ್ವಗಳು ಚೆನ್ನಾಗಿವೆ.
ಹ್ಞೂ ಹೌದೌದು,
ಸೊ ಹಾಗೆ ಅಷ್ಟೇ ಅಲ್ಲದೆ ಅದರ ಈ ಎಣ್ಣೆಯ ಅಂಶ ಏನಿದೆ ಅದು ನಮ್ಮ ಈ ಸ್ಕಿನ್ನಿನ ಮೈಕ್ರೋಬಯೋಮ್, ಸ್ಕಿನ್ನಿಗೆ ಒಂದು ಮೈಕ್ರೋಬಯೋಮ್ ಅಂತ ಇದೆ, ಅದನ್ನು ಚೆನ್ನಾಗಿ ಕಾಪಾಡುತ್ತೆ.
ಓಕೆ,
ಹಾಗಾಗಿ ಸ್ಕಿನ್ ಡ್ಯಾಮೇಜ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಅದಕ್ಕೆ ನೀವು ನೋಡಿರ್ಬೋದು, ಈ ಥರ ಎಲ್ಲ ಅಭ್ಯಂಗ ಮಾಡುವ ನಮ್ಮ ಅಜ್ಜಿರು ಅವರದೆಲ್ಲ ಸ್ಕಿನ್ ಎಷ್ಟು ವಯಸ್ಸಾದರೂ ಇನ್ನೂ ಯೂತ್ಫುಲ್ ಆಗಿ ಇರ್ತಾ ಇತ್ತು. ಸೊ ಅದನ್ನು ಪಡಿಲಿಕ್ಕೆ ಇದು ಹೆಲ್ಪ್ ಮಾಡುತ್ತೆ ನಿಮಗೆ.
ಹೌದೌದು. ಸೊ ಇದು ಅಷ್ಟೇ, ಇದೊಂದು ಮಸ್ಟರ್ಡ್ ಆಯಿಲ್ ಸೋಪ್ ಅಂತಿದೆ, ಇದನ್ನು.
ಹ್ಞೂ ಕೆಲವುದು ಈ ಮಸ್ಟರ್ಡ್ ಆಯಿಲು ಹಾಗೆ ಜಿಂಜಿಲಿ ಆಯಿಲು ಇದು ಸ್ವಲ್ಪ ಮಟ್ಟಿಗೆ ಅವರವರ ಪ್ರಕೃತಿಗೆ ಅನುಗುಣವಾಗಿಯೂ ಹೇಳ್ತೀವಿ.
ಹ್ಞೂ ಹ್ಞೂ
ಅಂದರೆ ಸ್ವಲ್ಪ ಈ ಪಿತ್ತ ಪ್ರಕೃತಿ ಇರೋರಿಗೆ ಕೊಬ್ಬರಿ ಎಣ್ಣೆ ಬೆಟರು, ಅಥವಾ ಕಫ ಪ್ರಕೃತಿಯವರಿಗೆ ಮಸ್ಟರ್ಡ್ ಆಯಿಲ್ ಸ್ವಲ್ಪ ಅದು ಒಂದು ಸ್ವಲ್ಪ ವಾಮ್ತ್ ಕೊಡುತ್ತೆ.
ಹೌದಾ? ಹ್ಞೂ ಹ್ಞೂ
ಇನ್ನು ಚಳಿಗಾಲದಲ್ಲಿ ಬರುವಾಗ ಮಸ್ಟರ್ಡ್ ಆಯಿಲ್ ಬೆಟರು.
ಹಾಂ ಹಾಂ
ಹೀಗೆ ಇದರದ್ದು ಉತ್ತಮವಾಗಿ ಹೇಳ್ಬೋದು. ಹಾಗೆ ಈ ಮಸ್ಟರ್ಡಲ್ಲೂ ಕೂಡ ತುಂಬ ಫೈಟೋಕೆಮಿಕಲ್ಸ್ ಏನಿದೆ ಅದು ಬಹಳ ನಮಗೆ ಇನ್ಫ್ಯಾಕ್ಟ್ ಸ್ಕಿನ್ ಮೇಲೆ ಡಿ ಎನ್ ಎ ಡ್ಯಾಮೇಜಿಂಗ್ ಆಗುತ್ತೆ. ಈ ಬಿಸಿಲಿಗೆಲ್ಲ ಹೋದಾಗ ನಾವು ತುಂಬ ಡಿ ಎನ್ ಎ ಡ್ಯಾಮೇಜಿಂಗ್ ಆಗುತ್ತೆ.
ಹ್ಞೂ.
ಅದನ್ನೆಲ್ಲ ಸರಿಪಡಿಸುವಂಥ ಒಂದು ಗುಣ ಇದೆ ಅದಕ್ಕೆ.
ಸೊ ಈಗ ಇನ್ನೊಂದು ತಮಾಷೆ ಅಂತ ಹೇಳಿದ್ರೆ, ಈಗ ನಾನೇನು ಮಾಡ್ತಾ ಇದ್ದೀನಿ, ಬಹುಶಃ ಎಲ್ಲರೂ ನನ್ನನ್ನು ಸೇರಿದಾಗೆ ಮಾತಾಡ್ತಾ ಇದ್ದೀನಿ. ನಾವೇನು ಮಾಡ್ತೀವಿ, ಒಂದು ಯಾವುದೋ ಒಂದು ಆಯಿಲ್ ಇಮಿಡಿಯೇಟ್ ಹಚ್ಕೊಳ್ತೀವಿ, ಹಚ್ಕೊಂಡು ಇಮಿಡಿಯೇಟಾಗಿ ಏನು ಮಾಡ್ತೀವಿ, ಶಾಂಪು ಹಾಕ್ತೀವಿ, ಕೆಮಿಕಲ್ ಶಾಂಪು ಹಾಕಿ ಒಂದು ಚೂರು ಎಣ್ಣೆ ಅಂಶ ಕೂದಲಲ್ಲಿ ಇರಬಾರ್ದು, ಅದು ಸ್ಟಿಕ್ಕಿನೆಸ್ ಇರಲೇಬಾರ್ದು.
ಹೌದು,
ಸೊ ಈವನ್ ಮೈ ಕೈನಲ್ಲೂ ಅಷ್ಟೇ ಯಾವುದೇ ರೀತಿ ಎಣ್ಣೆದು ಇದು ಇರಬಾರ್ದು ಅಂತ ಹೇಳಿ ಸ್ನಾನ ಮಾಡ್ತೀವಿ. ಅಲ್ಲಿಗೆ ನಾವು ಅದು ಮುಟ್ಟಿದ್ರೆ ಒಂಥರ ಆ ಸ್ಟಿಫ್ನೆಸ್ ಇರಲೇಬಾರ್ದು, ಆ ಆ ಒಂದು ಇದ್ರಲ್ಲಿ ಮಾಡ್ತೀವಿ.
ಇರಲೇಬಾರದು. ಹೌದು.
ವೈಜ್ಞಾನಿಕವಾಗಿ ಇದೆಷ್ಟು ಸರಿ, ಅದೆಷ್ಟು ಸರಿ?
ಇಲ್ಲ, ಸ್ವಲ್ ಒಂದೇನೆಂದರೆ ನೀರು ಮತ್ತು ಎಣ್ಣೆ ಏನಿದೆ, ಈಗ ನಾವು ಎಣ್ಣೆ ಹಚ್ಚಿ ಆದಮೇಲೆ ಆ ಎಣ್ಣೆಯನ್ನು ತುಂಬ ಸ್ಕಿನ್ ಮೇಲೆ ಉಳಿಬಾರ್ದು ಅದು.
ಹ್ಞೂ
ಯಾಕೆಂದರೆ ಅದರೊಟ್ಟಿಗೆ ನಾವು ಆಲ್ರೆಡಿ ನೀರು ಸೇರಿಸ್ತಾ ಇರೋದ್ರಿಂದ ಅಲ್ಲಿ ನೀರು ಮತ್ತು ನೀರು ಎಲ್ಲಿರುತ್ತೋ ಈ ಮಾಯಿಶ್ಚರ್ ಸೇರಿದ ಕೂಡಲೇ ಅಲ್ಲಿ ಬ್ಯಾಕ್ಟೀರಿಯಾ ಬೆಳೆಯೋದು ಇಂಥವೆಲ್ಲ ಸ್ವಲ್ಪ ಜಾಸ್ತಿ ಆಗುತ್ತೆ, ರ್ಯಾಷಸ್ ಬರೋದು.
ಹೌದು.
ಹಾಗಾಗಿ ನೀವು ಒಂದ್ಸಲ ಎಣ್ಣೆ ಹಚ್ಚಿ ಮಾ ಇದು ಮಾಡಿದ್ಮೇಲೆ ಅದನ್ನು ಕ್ಲೀನಾಗಿ ತೊಳ್ಕೊಳ್ಳೋದ್ರಲ್ಲಿ ಏನು ಪ್ರಯೋ ತೊಂದರೆ ಇಲ್ಲ.
ಹ್ಞೂ
ಅದಾದ ಮೇಲೆ ಮಾತ್ರ ಮಾಯ್ಶ್ಚರೈಸಿಂಗ್ is very important.
ಹೌದು.
ಎಣ್ಣೆ ಅಂದರೆ ತುಂಬ ಚಿಕ್ ಸ್ಟಿಕ್ಕಿ ಇರುತ್ತೆ. ಹಾಗಾಗಿ ನ್ಯಾಚುರಲ್ ಕೆಮಿಕಲ್ಸ್ ಬಳಸದೆ ಮಾಡಿರುವಂಥ ಮಾಯಿಶ್ ಅಂತ ನಮ್ಮಲ್ಲಿ ಮಾಯ್ಶ್ಚರೈಸರ್ ಮಾಡಿದ್ದೀವಿ. ಅಂಥ ಮಾಯ್ಶ್ಚರೈಸರ್ನ ಬಳಸೋದು ಒಳ್ಳೆಯದು.
ಸೊ ಈಗ ಸಾಮಾನ್ಯವಾಗಿ ನಾವು ಅಂದ್ಕೊಂಡಾಗೆ ಕೆಲವೊಂದು ಇದರಲ್ಲಿ ಅಮೋನಿಯಾ ಯೂಸ್ ಮಾಡ್ತಾರೆ ಕ್ಲೀನ್ ಲೈಸರ್.
ಹಾಂ, ಹೌದೌದು, ಅನೇಕ ಕೆಮಿಕಲ್ಸ್ ಬಳಸ್ತಾರೆ. ಥ್ಯಾಲೇಟ್ಸ್ ಇರ್ಬೋದು ಅಥವಾ ಪ್ಯಾರಬೆನ್ಸ್ ಇರ್ಬೋದು, ಇಂಥದ್ದೆಲ್ಲ ತುಂಬ ಬಳಸ್ತಾರೆ.
ಹೌದೌದು, ನಿಜ. ಸೊ ಸ್ಕಿನ್ಗೆ ಅದು ಮಾಡುವಂಥ ಡ್ಯಾಮೇಜಸ್ ಏನು, Ayurveda ಮಾಡುವಂಥ ಹೆಲ್ಪ್ಫುಲ್ ಏನು?
ಮೇಯ್ನ್ ಈ ಯಾವ ಕೆಮಿಕಲ್ಸ್ ಎಷ್ಟು ಜಾಸ್ತಿ ಇರುತ್ತೋ, ಈ ಸ್ಕಿನ್ ಗ್ರೇಡ್ ಅಲ್ಲದೆ ಇರುವಂಥದ್ದು, ಈ ಪ್ಯಾರಬೆನ್ಸು, ಥಾಲೇಟ್ಸು, ಆಕ್ಸಿಬೆನ್ಝೋನ್ ಈ ಥರದ್ದು ಹಲವಾರು ಇವೆ. ಇವೆಲ್ಲ ಕಾರ್ಸಿನೋಜನ್ ಅಂತ ಕಂಡುಹಿಡಿದಿದ್ದಾರೆ. ಅಂದರೆ ಮುಂದೆ ಸ್ಕಿನ್ ಕ್ಯಾನ್ಸರ್ ಬರೋ ಒಂದು ಚಾನ್ಸ್ ಜಾಸ್ತಿ ಇರುತ್ತೆ. ಹಾಗೆ ಎಷ್ಟೋ ಸನ್ಸ್ಕ್ರೀನು ಅಂಥವುಗಳನ್ನೆಲ್ಲ ಕೆಲವು ರಕ್ತದೊಳಗೂ ಅದು ಒಳಗೋಗುತ್ತೆ ಸ್ಕಿನ್ನಿಂದ ಎಬ್ಸಾರ್ಬ್ ಆಗಿ. ಹಾಗೆ ಸಿಸ್ಟಮಿಕ್ ನಮ್ಮ ಬೇರೆ ಅಂಗಾಂಗಗಳ ಮೇಲೆ ಕೂಡ ಆವಾಗ ಪ್ರಭಾವ ಬೀರ್ಬೋದು. ಹಾಗಾಗಿ ಸ್ವಲ್ಪ ಕ್ಲೀನ್ ಆಗಿರುವಂತಹ ಪ್ರಾಡಕ್ಟ್ಸ್ಗಳನ್ನು ಯೂಸ್ ಮಾಡೋದು ತುಂಬ ಮುಖ್ಯ. ಇದನ್ನು ನೋಡಿಬಿಟ್ಟು ಇನ್ಫ್ಯಾಕ್ಟ್ ಹೈಬಿಸ್ಕಸ್ಸು, ಕೋಕೋನಟ್ಟು, ನೀಮ್ ಇವುಗಳನ್ನು ಬಳಸಿ ಶ್ಯಾಂಪುಗಳನ್ನು ಮಾಡಿದ್ದೀವಿ.
ಹ್ಞೂ ಹ್ಞೂ
ಬೆ ಇದು ನೋಡ್ಬೋದು ನೀವು, ರೆಡ್ ಹೈಬಿಸ್ಕಸ್, ರೆಡ್ hibiscus ಅಂತ.
ಹಾಂ, ರೆಡ್ ಹೈಬಿಸ್ಕಸ್. ಹ್ಞೂ
ಹಾಗೆ ಬಿಟರ್ ನೀಮ್ ಅಂತ ನೋಡಿ ಇಲ್ಲಿ. ಇದು ಈ ತಲೆಯಲ್ಲಿ ಡ್ಯಾಂಡ್ರಫ್ ಇದ್ದು ನವೆ ಎಲ್ಲ ಜಾಸ್ತಿ ಇದ್ದು ಅಂಥವರಿಗೆ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು.
ಹ್ಞೂ ಹ್ಞೂ ಸೊ ಒಂದೇನಾಗುತ್ತೆ, ನಾವು ಚಿಕ್ಕ ವಯಸ್ಸಲ್ಲಿ ಏನು ಮಾಡ್ತಾ ಇದ್ವಿ, ಸುತ್ತಲ ಪುಡಿ ಮತ್ತು ಸೀಗೆಕಾಯಿನ ಸಾಮಾನ್ಯ ಶಾಂಪೂ ಇರಲಿಲ್ಲ ಅವಾಗ, ಶಾಂಪೂ ಇರಲಿಲ್ಲ.
ಸೀಗೆಕಾಯಿ ಜಾಸ್ತಿ ಬಳಸ್ತಾ ಇದ್ವಿ.
ಆ ನಂತರ ಸೋಪ್ಗಳು ಬರೋಕ್ಕೆ ಶುರುವಾಯಿತು.
ಹೌದು ಹೌದು ಹೌದು
ಇದನ್ನು ರೀಪ್ಲೇಸ್ ಮಾಡಿದ್ದೇನೆ ಫಸ್ಟು ಸೋಪ್ಗಳು.
ಹೌದು ಹೌದು ಅದನ್ನೇ ತಲೆಗೆ ಹಾಕ್ತಾ ಇದ್ವಿ.
ಮೈಗೇನು ಸೋಪ್ ಹಾಕ್ತಾರೆ ಅದನ್ನೇ ತಲೆಗೂ ಹಾಕೊಂಡು ಇದು ಮಾಡ್ತಾಯಿದ್ರು. ಸೊ ಆ ಇದು ತಗೊಂಡಾಗ ದಾಸವಾಳಗಳನ್ನ ಪೌಡ್ರ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದದ್ದು ನೋಡ್ತಾ ಇದ್ವಿ ನಾವು.
ಹೌದು ಹೌದು. ಅದ್ರ ಜೊತೆಲೇ ನೀವು ನೋಡಿರ್ಬೋದು ಈ ಸೋಪ್ ನಟ್ ಕೂಡ, ರೀಟಾ ಅಂಟುವಾಳದ ಕಾಯಿ ಅಂತ.
ಹೌದು ಹೌದೌದು, ಅಂಟುವಾಳಕಾಯಿನೂ ಇದಾಗ್ತದೆ.
ಹೌದು, ಅದನ್ನು ಕೂಡ ಬಳಸಿದ್ದೀವಿ. ಅದರಿಂದ ನ್ಯಾಚುರಲ್ ಸ್ಯಾಪೋನಿನ್ಸ್ ಅಂತ ಹೇಳ್ತೀವಿ.
ಹ್ಞೂ
ಈ ಔಷಧಿಗೆ ಈ ಸ್ಯಾಪೋನಿನ್ಸ್ ಎಲ್ಲ ನೊರೆ ತಂದು ಕೊಡುತ್ತೆ ಆ್ಯಕ್ಚುಲಿ, ನ್ಯಾಚುರಲ್ ಆಗೇನೆ ಕ್ಲೆನ್ಸಿಂಗ್ ಎಫೆಕ್ಟ್ ಇರುತ್ತೆ ಅದಕ್ಕೆ.
ಹಾಂ ಓಕೆ ಅಂತ. ಈಗ ಇಲ್ಲಿ
ಹಾಗೆ ಕಂಡೀಷನಿಂಗ್ ಎಫೆಕ್ಟ್ ಕೂಡ. ಈ ದಾ ದಾಸವಾಳ ನೀವು ನೋಡಿರ್ಬೋದು, ಒಂದು ಲೋಳೆ ಅಂಶ ಇರುತ್ತೆ ಅದರಲ್ಲಿ.
ಹೌದು.
ಸೊ ಅದು ತುಂಬ ಒಳ್ಳೆ ಕಂಡೀಷನಿಂಗ್ ಎಫೆಕ್ಟ್ ಚೆನ್ನಾಗಿರುತ್ತೆ ಅದರಲ್ಲಿ.
ಹ್ಞೂ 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 ಇದು ಈಗ ನಾವೇನು ಮಾಡ್ತಾ ಇದ್ವಿ, ಈಗ ಸಾಮಾನ್ಯ ಲೋಳೆ ಅಂಶ ಅಂತ ಹೇಳಿದ್ರಿ. ಸಾಮಾನ್ಯ ಈ ಬೇಲಿ ಗಿಡಗಳು ಕೆಲವೊಂದು ನೋಡ್ತೀವಿ ನಾವು, ಮತ್ತಿ ಮತ್ತಿ ಮತ್ತು ಇನ್ನೊಂದು ಕೆಲವೊಂದು ಹಸಿರ್ದು ಇಷ್ಟೆತ್ರ ಬೆಳೀತದು ಆ ಬೇಲಿ ಗಿಡ ಅಂತಾರೆ.
ಹ್ಞೂ ಮತ್ತಿ ಇಂಥವು. ಹೌದು. ಹ್ಞೂ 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 ಬಳಸ್ತಾ ಇದ್ರಿ.
ಅದರಲ್ಲೂ ಅಷ್ಟೇ ಲೋಳೆಗಳನ್ನ ಈ ರೀತಿ ತೆಗಿತಾ ಇರ್ತಾರೆ.
ಹೌದು ಹೌದು,
ಸೊ ಇದು ಇದೆಲ್ಲ ಆಯುರ್ವೇದಿಕ್ ಅಂಶ ಇದೆ ಅಂತ ಎಷ್ಟೋ ಜನಕ್ಕೆ ಖಂಡಿತ ಗೊತ್ತಿಲ್ಲ.
ಗೊತ್ತೇ ಇರೋದಿಲ್ಲ. ಹೌದು.
ಸೊ ಈ ಒಂದು ಇದು ತಗೊಂಡಾಗ ಇಲ್ಲಿ ಒಂದು ರಿಪೇರ್ ಸೋಪ್ ಅಂತ ಇದೆ, ಫೇಸ್ ಅಂಡ್ ಬಾಡಿ ಅಂತ ಬರ್ತಿದೆ ಇದಕ್ಕೆ, ಸೋರಿನ್ ಅಂತ ಹೇಳಿ, ಸೋರಿಯನ್ ಅಂತ ಹೇಳಿ.
ಹ್ಞೂ ಸೋರಿಯಾನ್ ಅಂತ ಇದು ಇನ್ಫ್ಯಾಕ್ಟ್ ಜಗತ್ತೆಲ್ಲ ಓಡಾಡ್ತಾ ಇದೆ. ಅಂದರೆ ಅಷ್ಟರ ಮಟ್ಟಿಗೆ ಅದು ಪಾಪ್ಯುಲರ್ ಪ್ರಾಡಕ್ಟ್ ಇದು.
ಹಾಂ ಹಾಂ ಹ್ಞೂ
ಎಲ್ಲ ಕಡೆ ಎಕ್ಸ್ಪೋರ್ಟ್ ಮಾಡ್ತೀವಿ ನಾವು ಇದನ್ನು.
ಹ್ಞೂ
ಇದು ಮುಖ್ಯವಾಗಿ ಚರ್ಮ ಒಡೆಯೋದು, ಅನ್ ಅದು ಎಕ್ಸ್ಟ್ರೀಮ್ ಕೇಸ್ ಸೋರಿಯಾಸಿಸ್ಸು ಇಂಥ ಕಡೆಯಲ್ಲೆಲ್ಲ ಆಗೋ ಇನ್ಫ್ಲಮೇಷನ್ ಏನಿದೆ ಅದರ ಡ್ರೈನೆಸ್ಸು ಅದನ್ನೆಲ್ಲ ಕಡಿಮೆ ಮಾಡುವಂಥ ಒಂದು.
ಹ್ಞೂ ಇದು ನಿಮ್ಗೆ ಎರಡು
ಅದರಲ್ಲೇ ಸೋಪು, ಆಯಿಂಟ್ಮೆಂಟು ಎಲ್ಲ ಬರುತ್ತೆ, ಶ್ಯಾಂಪೂ, ಅದು ಎಲ್ಲ ರೀತಿಯೂ ಮಾಡಿದ್ದೀವಿ ಅದಕ್ಕೆ.
ಹಾಂ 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 ಓಕೆ. ಸೊ ಇದಿಷ್ಟು ಇದು ಶಾಂಪೂ ಬೇಸ್ಟು ಬರುತ್ತೆ ನಿಮ್ಗೆ, ಇವನ್ ಇದ್ರಲ್ಲೂ ಜೆಲ್ ಬೇಸ್ಟು ಬರುತ್ತೆ ಅದಕ್ಕೆ ಬರುತ್ತೆ.
ಬರುತ್ತೆ. ಮಾಯ್ಶ್ಚರೈಸರ್, ಹೌದು, ಮಾಯಿಶ್ಚರೈಸರ್ ಕೂಡ ಬರುತ್ತೆ.
ಸೊ ಈಗ ನೆಕ್ಸ್ಟ್ ನಾವು ಇಲ್ಲಿ ತಗೊಂಡು ಒಂದು ಆ್ಯಂಟಿ ಡ್ಯಾಂಡ್ರಫ್ ಜೆಲ್ ಅಂತ ಕಾಣಿಸ್ತಾ ಇದೆ ಇಲ್ಲಿ, ಶಾಂಪೂ ಅಂತ ಹೇಳಿ.
ಹೌದು
ಸೊ ಈಗ ಸಾಮಾನ್ಯ ಏನಾಗ್ತಿದೆ, ಎಲ್ಲರೂ ಆ್ಯಂಟಿ ಡ್ಯಾಂಡ್ರಫ್ ಅಂದ ತಕ್ಷಣ ಎಲ್ಲರೂ ಹೇರ್ ಕೇರ್ ಅನ್ನೋದು ಒಂಥರ ಅದು ಗಂಡಸರಾಗ್ಲಿ ಹೆಂಗಸರಾಗ್ಲಿ ಕಾಮನ್ ಪ್ರಾಬ್ಲಮ್ ಆಗಿದೆ.
ಹೌದು, ಕಾಮನ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಹೌದು.
ಸೊ ಇದು ಯಾವ ರೀತಿ ಸಹಾಯ ಮಾಡುತ್ತೆ ಇದು?
ಇದನ್ನು ವಾರಕ್ಕೊಂದು ಅಥವಾ ಎರಡು ಸಲ ನೆತ್ತಿಯ ಬುಡಕ್ಕೆ, ಯಾಕೆಂದರೆ ಸ್ಕ್ಯಾಲ್ಪ್ ಸ್ಕ್ಯಾಲ್ಪ್ ಕ್ಲೀನಾಗಿದ್ದಷ್ಟು ಹೇರ್ ಗ್ರೋತ್ ಚೆನ್ನಾಗಾಗತ್ತೆ, ಅದು ತುಂಬ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಸ್ಕ್ಯಾಲ್ಪಲ್ಲಿ ಏನು ಈ ಡ್ಯಾಂಡ್ರಫ್ ತುಂಬ ಕಾಮನ್ ಪ್ರಾಬ್ಲಮ್, ಅದು ಅದು ಬರ್ಲಿಕ್ಕೆ ಮುಖ್ಯ ಕಾರಣ ಒಂದು ರೀತಿಯ ಇನ್ಫೆಕ್ಷನ್ ಕೂಡ ಅದ್ರ ಮೇಲೆ ಆಗುತ್ತೆ. ಪಿಟೀರಿಯೋಸ್ಪರ್ಮಮ್ ಅಂತ ಹೇಳಿ ಒಂದು ಇನ್ಫೆಕ್ಷನ್ ಇರುತ್ತೆ, ಅದು ಕ್ಲೀನ್ ಆಗಬೇಕು.
ಓಕೆ.
ಅದರ ಜೊತೆಗೆ ಈ ಡ್ರೈ ಸ್ಕಿನ್ ಫಾರ್ಮೇಷನ್ ಜಾಸ್ತಿ ಇರುತ್ತೆ ಅದರಲ್ಲಿ, ಆ ನ್ಯಾಚುರಲಿ ಕೆರಟೋಲೈಸಿಸ್ ಆಗುವಂಥ ಕೆಲಸ ಆಗಬೇಕು ಅದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದೆಲ್ಲ ನಮ್ಮ ಈ ಬೇವು ಮತ್ತು ಅರಿಶಿನ ಇಂಥದ್ದೆಲ್ಲ ಕೆಲವು ಔಷಧಿಗಳಿವೆ, ಮಂಜಿಷ್ಟ ಇಂಥದ್ರಲ್ಲೆಲ್ಲ ಚೆನ್ನಾಗಿ ಮಾಡುತ್ತೆ ಅದು.
ಹ್ಮ್ ಹೌದು.
ಅವೆಲ್ಲ ಸೇರಿ ಮಾಡಿರುವಂಥ ಔಷಧಿಗಳಿದು.
ಸೊ ಈಗ ಏನಾಗುತ್ತೆ, ಸ್ಕಿನ್ ವೇರಿ ಇರುತ್ತೆ ಒಬ್ಬ ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯನಿಗೆ. ಸ್ಕಿನ್ ಅಬ್ಸಾರ್ಪ್ಷನ್ ಬೇರೆ ಇರುತ್ತೆ, ಈವನ್ ಅದರ ಆಕ್ಟಿವ್ ಮಾಡ್ಕೊಳ್ಳೋದನ್ನು ಬೇರೆ ಇರುತ್ತೆ.
ಹೌದು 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 ಹೌದು.
ಅದಕ್ಕೆ ಯಾವ ರೀತಿ ಇಂತಹ ಮೆಡಿಸಿನ್ಸ್ ಸೂಕ್ತ ಆಗುತ್ತೆ ಇದಕ್ಕೆ?
ಅದಕ್ಕೆ ಅದೇ ಯಾವಾಗಲೂ ಈ ಥರ ಸ್ಕಿನ್ ಪ್ರಾಬ್ಲಮ್ಗಳನ್ನು ಸ್ವಲ್ಪ ಡಾಕ್ಟ್ರ್ ಹತ್ರನೂ ನೋಡಿಬಿಟ್ಟು ತಗೊಳ್ಳೋದು ಆಲ್ವೇಸ್ ಬೆಟರ್. ಬಟ್ ಹೆಚ್ಚಾಗಿ ನಾವು ಫಾರ್ಮುಲೇಟ್ ಮಾಡುವಾಗ ಏನಂದರೆ ವೆರೀಡ್ ಸ್ಕಿನ್ ಟೈಪ್ಸಿಗೆ ಆಗುವಂಥದ್ದನ್ನೇ ಮಾಡಿರ್ತೀವಿ.
ಹ್ಮ್ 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 ಹ್ಮ್
ಅದರ ಇನ್ಯಾಕ್ಟಿವ್ಸ್ ಏನು ಹಾಕ್ತೀವಿ and very high grade inactives ಇರುತ್ತೆ ಅದರಲ್ಲಿ, ಸಪೋರ್ಟಿವ್ ಏನು ಮೆಟೀರಿಯಲ್ಸ್ ಇರುತ್ತೆ.
ಹೌದು.
ಸೊ ಹೆಚ್ಚಾಗಿ ಅದು ವೆರಿಡ್ ಸ್ಕಿನ್ ಟೈಪಿಗೆ ಆಗತ್ತೆ, ಡ್ರೈ ಟು ಆಯಿಲಿ ಸ್ಕಿನ್ವರೆಗೂ ಆಗತ್ತೆ.
ಈಗ ಕೆಲವ್ರಿಗೆ ಏನಾಗುತ್ತೆ, ಡ್ರೈ ಸ್ಕಿನ್ ಇರುತ್ತೆ, ಕೆಲವ್ರಿಗೆ ಆಯಿಲಿ ಸ್ಕಿನ್ ಇರುತ್ತೆ.
ಹ್ಞೂ
ಸೊ ಆ ಎರಡೂ ಥರದ ಜನಗಳಿಗೂ ಇದನ್ನು ಯೂಸ್ ಮಾಡೋದಕ್ಕೆ ಉಪಯೋಗಿಸೋದಕ್ಕೆ ಏನು ತೊಂದರೆ ಇಲ್ಲ ಅಲ್ವಾ?
ಉಪಯೋಗಿಸ್ಬೋದು. ಹೌದು ಹೌದು. ಹ್ಞೂ
ಸೊ ಈಗ ಬಂದರೆ ಇದೊಂದು ಯಾವುದೋ ಸೂಪರ್ ಕ್ಯಾಪ್ ಡೈಲಿ ಕೇರ್ ಅಂತ ಬರ್ತಾ ಇದೆ ಇದಕ್ಕೆ.
ಹಾಂ, ಇದು ಇದು ತುಂಬ ಒಂದು ಉತ್ತಮ ಪ್ರಾಡಕ್ಟ್ ನಮ್ಮದು. ಇದರಲ್ಲಿ ನಾವು ನ್ಯಾಚುರಲ್ ವೈಟಮಿನ್ ಡಿ ಮತ್ತು ವೈಟಮಿನ್ ಬಿ ಟ್ವೆಲ್ವನ್ನು ಎಕ್ಸ್ಟ್ರಾಕ್ಟ್ ಆಪ್ಟಿಮೈಸೇಷನ್ ಮಾಡಿ ಹಾಕಿದ್ದೀವಿ.
ಹ್ಞೂ
ಈ ನೀವು ನುಗ್ಗೆ ಸೊಪ್ಪು ಎಲ್ಲ ಕೇಳಿರ್ಬೋದು, ನುಗ್ಗೆಯಿಂದ ಮಾಡಿರುವಂಥದ್ದು.
ಹ್ಞೂ ಹೌದೌದು ಹೌದೌದು.
ಹಾಗೆ ಜಾಕ್ ಫ್ರೂಟ್ ಮತ್ತು ಹಸಿ ಬನಾನ, ಬಾಳೆ ಬಾಳೆಕಾಯಿ, ಇವುಗಳಲ್ಲೆಲ್ಲ ಸಿಗುವಂತಹ natural vitamin B twelve, vitamin D three ಇವುಗಳನ್ನು ಎಕ್ಸ್ಟ್ರಾಕ್ಷನ್ ಮೂಲಕ ಅದನ್ನು ಹೆಚ್ಚುಪಡಿಸಿ, ಅಂದರೆ ಎನ್ಹ್ಯಾನ್ಸ್ ಮಾಡಿಸಿ ಅದನ್ನು ಬಳಸಿದ್ದೀವಿ.
ಹ್ಞೂ ಹಲಸೆ ಬೀಜ, ಹ್ಞೂ ಬಾಳೆ. ಹ್ಞೂ ಹ್ಞೂ
ಸೊ ನ್ಯಾಚುರಲ್ ಈಗ ವೆಜಿಟೇರಿಯನ್ಸು ಅವರಿಗೆಲ್ಲ ಉಪಯೋಗ ಆಗುವಂಥದ್ದು ಇದು.
Okay. So non vegetarians use ಮಾಡ್ಬೋದು.
ಮಾಡ್ಬೋದು ನ್ಯಾಚುರಲಿ, <laughs> ನಾನ್ ವೆಜಿಟೇರಿಯನ್ಸ್ ಯಾವಾಗಲೂ ಯೂಸ್ ಮಾಡ್ಬೋದು.
ಅಲ್ಲಲ್ಲ, ಯೂಶಲಿ ಏನಾಗುತ್ತೆ, ವೆಜಿಟೇರಿಯನ್ ಅಂದ ತಕ್ಷಣ ಹೋಯ್ತು ಬ್ರಾಹ್ಮಣ್ಸ್.
ಅಲ್ಲ, ಅವರಿಗೆ ಯೂಶ್ವಲಿ ವೆಜಿಟೇರಿಯನ್ಸಿಗೆ ಈ ಏನಂತಾರೆ ಆ್ಯನಿಮಲ್ ಸೋರ್ಸ್ ಜಾಸ್ತಿ ಇರುತ್ತೆ, ವಿಟಮಿನ್ ಬಿ ಟ್ವೆಲ್ ಡಿ ಅಂಥವರಿಗೆ ಇದನ್ನು ಬಳಸ್ಬೋದು.
ಹೌದು ಹೌದು, S. ಸೊ ಇದೊಂದು ಬೇಬಿ ಕೇರ್ ಕೇರ್ ಒಂದಿದೆ, ಬೇಬಿ ಕೇರ್ ಒಂದಿದೆ.
ಹೌದು, ಮಕ್ಕಳಿಗೆ ಫೇಸ್ ಕೇರ್.
ಓಕೆ, Plant Science ಅಂತ ಒಂದಿದೆ, ಹೌದಲ್ಲ?
ಹಾಗೇ ನಾವು ನಮ್ಮದು ಪರ್ಫ್ಯೂಮ್ ರೇಂಜ್. ಹ್ಞೂ ಹೌದು, Plant Science ಅನ್ನೋದು ಸ್ಕಿನ್ ಕೇರು. ಇದು ಹೆಚ್ಚಾಗಿ ಇದು ಡಾಕ್ಟ್ರುಗಳಿಂದ ಡೈರೆಕ್ಟಾಗಿ ಇವರು ಆನ್ಲೈನಲ್ಲಿ ತೊಗೊಳ್ಬೋದು ಪ್ರಾಡಕ್ಟ್ಸ್, ಆ ಅಂಥ ಪ್ರಾಡಕ್ಟ್ಸ್ಗಳು.
ಹ್ಞೂ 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 ಓಕೆ
ಇದು ಒಂದು ನಾವು ಮಾಡಿದ್ದೀವಿ. ಪರ್ಫ್ಯೂಮ್ ರೇಂಜ್ ಇದೆ ನಮ್ಮ ಈ ನಮ್ಮಲ್ಲೊಂದು ಗಂಧಶಾಸ್ತ್ರ ಅಂತ ಹಳೇ ಇದು ಇತ್ತು, ಅಲ್ಲಿ ನೀವು ನೋಡಿರ್ಬೋದು ಈ ಅಗರು ಇವುಗಳನ್ನೆಲ್ಲ ತುಂಬ ಬಳಸ್ತಾ ಇದ್ದರು.
ಓಕೆ. ಹ್ಞೂ ಹೌದು ಹೌದು.
ಮತ್ತು ಈವನ್ ನೀವು ಆಹಾರಕ್ಕೂ ಗಂಧಪಾಕ ಪತ್ ಹಾಕೋದು ಇದೆಲ್ಲ ಮಾಡ್ತಾಯಿದ್ರು, ಯಾಕೆಂದರೆ ಅದರಿಂದ ತುಂಬ ಮೆಡಿಸಿನಲ್ ಬೆನಿಫಿಟ್ ಇದೆ. ಸೊ ನಾವು ಪಂಚಭೂತ ಕಾನ್ಸೆಪ್ಟ್ ಇಟ್ಕೊಂಡು ಐದು ಥರದ ಒಂದು ಪರ್ಫ್ಯೂಮ್ಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಪೃಥ್ವಿ, ಅಗ್ನಿ, ಅಪ್, ವಾಯು, ಜಲ ಅಂತ ಹೇಳಿಬಿಟ್ಟು.
ಹ್ಞೂ
ಸೊ ಆಯಾಯ ಕಾಂಪ್ ಆ ಕಾಂಪೊನೆಂಟ್ ಏನಿದೆ ಅದರ ಪ್ರಕಾರ ಅದು ಅಂದರೆ ಅದರ ಗುಣವನ್ನು ಕೂಡ ಹೊಂದಿರುತ್ತೆ. ಈಗ ಸ್ಪ್ರಿಂಗ್ ಫ್ರೆಶ್ ಅಂದರೆ ಜಲತತ್ವವನ್ನು ಜಾಸ್ತಿ ಹೊಂದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇದು ಜಾಸ್ತಿ ನೀವು ನೋಡಿ ಸ್ಪ್ರಿಂಗ್ ಬರುವಾಗ ಬೆವರ್ತಾ ಇರ್ತೀವಿ, ತುಂಬ ನಮಗೊಂದು ರೀತಿ ರಿಫ್ರೆಶಿಂಗ್ ಫೀಲ್ ಬೇಕು, ಅದಕ್ಕೆ ಚೆನ್ನಾಗಿರುತ್ತೆ.
ಹೌದು ಹೌದು. ಓಕೆ.
ಅದೇ ರೀತಿ ನಾವು ಈ ಟ್ರಾಪಿಕಲ್ ಫೈರ್ ಅಂತ, ಟ್ರಾಪಿಕಲ್ ಫೈರ್ ಅಂದರೆ ಈ ಸ್ಪೈಸಿ ನೋಟ್ಸ್ ಜಾಸ್ತಿ ಇರುತ್ತೆ ಇದರಲ್ಲಿ, ಅಗ್ನಿತತ್ವ ಅಂತ ಹೇಳ್ತೀವಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ಕೆಲವರಲ್ಲಿ ತುಂಬ ಡೀಪ್ ಓಡರ್ಸ್ ಇರುತ್ತಲ್ಲ, ಅವರಿಗಿದು ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹಾಂ ಹಾಂ.
ಅದೇ ರೀತಿ ಪೃಥ್ವಿ ಇರುವಂಥದ್ರಲ್ಲಿ ಅಗರು ಜಾಸ್ತಿ ಇದೆ. ಮತ್ತು ಈ ರೂಟ್ ಪರ್ಫ್ಯೂಮ್ಸ್ ಅಂದರೆ ಈ ಲಾವಂಚ ಅದೆಲ್ಲ ಕೇಳಿರ್ಬೋದು, ತುಂಬ ಉತ್ತಮವಾದ ಸ್ಕಿನ್ ಬೆನಿಫಿಟ್ಸ್ ಇದೆ, ಅವುಗಳನ್ನು ಬಳಸಿದ್ದೀವಿ.
ಲಾವಂಚ ಇದೆ, ಹೌದು ಹೌದು.
ಹೀಗೆ ಈ ರೀತಿ ಪಂಚಭೂತ ತತ್ವ ತಗೊಂಡು ಮಾಡಿರುವಂಥ ಪರ್ಫ್ಯೂಮ್ ರೇಂಜ್ಗಳವು.
ಸೊ ಈಗ ಏನಾಗುತ್ತೆ, ಈಗ ಸೀಸನಲ್ಲಿ ಸೀಸನಲ್ಲಿ ಚೇಂಜ್ ಆಗ್ತಾ ಹೋಗುತ್ತಾ ಅದು? ಈಗ ಮೂರು ಸೀಸನ್ ಇದೆ, ಈಗ ವಿಂಟರ್ಲೇ ಬೇರೆ, ಸಮ್ಮರ್ಲೇ ಬೇರೆ, ಅಥವಾ ರೈನಿ ಸೀಸನಲ್ಲೇ ಬೇರೆ, ಆ ರೀತಿ ಏನಾದ್ರು ಇದೆಯಾ?
ಹೌದು, ಒಂದು ಇಲ್ಲ ಹಾಗೆ ಬಳಸ್ಬೋದು, ಅವರವರ ಇಂಟ್ರೆಸ್ಟ್ ಅದು. ಬಟ್ ಇದು ಮುಖ್ಯವಾಗಿ ಏನಂದರೆ ಆ ಒಂದು ಈ ಸ್ಪ್ರಿಂಗಲ್ಲಿರುವ ತತ್ವ ಏನಿದೆ, ಜಲಕ್ಕಿರುವ ತತ್ವ ಏನಿದೆ ಅದನ್ನು ಬಳಸ್ಕೊಂಡಿದೆ ಇದು.
ಅದು ಗೊತ್ತಾಯ್ತು. ಹಾಂ, ಎಸ್.
ಈ ಕೆಲವರಿಗೆ ನೀವು ನೋಡ್ಬೋದು ವಾಟರ್ ಅಂದರೆ ತುಂಬ ಇಷ್ಟ ಇರುತ್ತೆ ಜನರಿಗೇ, ಕೆಲವರಿಗೆ ಮೌಂಟನ್ಸ್ ತುಂಬ ಇಷ್ಟ ಇರುತ್ತೆ.
ಹ್ಞೂ, ಡೆಫಿನೆಟ್ಲಿ. ಹೌದು ಹೌದು. ಎಸ್ ಎಸ್.
ಸೊ ಅವರಿಗೆ ಆ ಒಂದು ಮಾನಸಿಕವಾಗಿಯೇ ಅವರ ಅಟ್ರ್ಯಾಕ್ಷನ್ ಈ ಥರ ಇರುತ್ತೆ, ಆ ಫ್ರೇಗ್ರೆನ್ಸಿಗೇ ಇರುತ್ತೆ.
ಆ ಒಂದು ಫ್ರಾಗ್ರೆನ್ಸ್ ಇದೆ.
ಸೊ ಅಂಥವರಿಗೆ ಅದು ಕೇಟರ್ ಮಾಡಲಿಕ್ಕೆ ಆಗುವಂಥ.
ಓಕೆ ಓಕೆ ಓಕೆ.
ಮತ್ತು ನಿಮಗಾಗ ನಾನು ಮಾಯ್ಶ್ಚರೈಸರ್ ಬಗ್ಗೆ ಹೇಳಿದೆ ಅಲ್ಲ, ಅದು ಇದೆ.
ಹೌದು, ವೈನ್.
ಇದರಲ್ಲಿ ಮುಖ್ಯವಾಗಿ ಈ ಅಲೋವೆರಾ ಹಾಗೂ ಈ ಏಲಕ್ಕಿ ಇದೆಯಲ್ಲ ಅದರದ್ದು ಬಳಸಿದ್ದೀವಿ.
ಹೌದು
ಇನ್ಫ್ಯಾಕ್ಟ್ ಏಲಕ್ಕಿಯಿಂದ ಆ ಏಲಕ್ಕಿಯ ಎಸೆನ್ಷಿಯಲ್ ಆಯಿಲ್ ಏನಿದೆ ಅದರಲ್ಲಿ ತುಂಬ ಸಂಶೋಧನೆ ನಡೆದಿದೆ. ಈ ಯು ವಿ ಡ್ಯಾಮೇಜ್ ಆಗುತ್ತೆ ನಮ್ಮ ಸ್ಕಿನ್ ಏನಿದೆ ಅದನ್ನು ಕೂಡ ಅದು ರಿಪೇರ್ ಮಾಡಬಹುದು ಅಂತ.
ಹೌದು. ಸೊ ಸಮ್ಮರ್ ಟೈಮಲ್ಲಿ ಜಾಸ್ತಿ.
ಸೊ ಎಲ್ಲ ಟೈಮಲ್ಲೂ ಹಚ್ಬೋದು.
ಹಾಂ ಹಾಂ.
ನಾವು ಸ್ನಾನ ಮಾಡಿದ ಕೂಡಲೇ ಏನು ಕಳ್ಕೊತೀವಿ ಮಾಯ್ಶ್ಚರ್ನ ಸ್ವಲ್ಪ, ಅದು ಇದರಿಂದ ರೆಪ್ಲಿನಿಶ್ ಆಗುತ್ತೆ, ಸ್ಕಿನ್ ಯೂತ್ಫುಲ್ ಆಗಿರುತ್ತೆ.
ಹ್ಞೂ ಹ್ಞೂ. ಸೊ ನಿಮ್ದು ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟು ಸ್ಕಿನ್ ಬೇಸ್ಡೇ ಇದೆ.
ಹೆಚ್ಚಾಗಿ ಸ್ಕಿನ್ ಬೇಸ್ಡ್ ಇದೆ. ಇನ್ನು ಕೆಲವು ಆಯುರ್ವೇದಿಕ್ ಹೊಟ್ಟೆಗೆ ಔಷಧಿ ತಗೊಳ್ಳುವಂಥದ್ದು ಇವೆ.
ಹ್ಞೂ ಹ್ಞೂ.
ಬನ್ನಿ ತೋರಿಸ್ತೀನಿ ನಾನು ಅದೇ.
ಓಕೆ.
ಹಾಗೆ ಪೇಯ್ನ್ ರಿಲೀಫ್ ಆಯಿಂಟ್ಮೆಂಟ್ ಅದು ಕೂಡ ಇದೆ. ಅದ್ರ ಮುಂಚೆ ಒಂದು ಬೇಕಾದರೆ ಇದ್ರ ಬಗ್ಗೆನೂ ಈ ಪ್ಲ್ಯಾಂಟ್ ಪ್ರೋಟೀನ್ ಅಂತ ಒಂದು ವರ್ಸಟೈಲ್ ಪ್ರೋಟೀನ್ ಇದೆ.
ಇದನ್ನು ಹೇಳ್ಬೋಣ. ಓಕೆ.
ಇದರಲ್ಲಿ ತುಂಬ ಈ ಎನರ್ಜಿ ಇಂಪ್ರೂವ್ ಆಗೋದು, ಆಮೇಲೆ ನ್ಯಾಚುರಲ್ ಪ್ರೋಟೀನ್ಸ್ ಏನಿದೆ ಅದು ತುಂಬ ಬ್ಲೆಂಡ್ ತುಂಬ ಚೆನ್ನಾಗಿದೆ ಅದರದ್ದು. ವರ್ಸಟೈಲ್ ಪ್ರೋಟೀನ್ ಅಂದರೆ ಇದು ನೀವು ಹಾಲಲ್ಲೇ ತೊಗೋಬೇಕು, ನೀರಲ್ಲೇ ತೊಗೋಬೇಕು ಅಂತಿಲ್ಲ, ನೀವು ಚಪಾತಿ ಜೊತೆಗೆ ಬಳಸ್ಬೋದು. ಅದಕ್ಕೆ ಇದನ್ನು ವರ್ಸಟೈಲ್ ಪ್ರೋಟೀನ್ ಅಂತ ಹೇಳೋದು.
ಸೊ ಈಗ ಸಾಮಾನ್ಯ ಡಾಕ್ಟರ್ಸ್ ಹತ್ರ ಹೋದರೆ ಪ್ರೋಟೀನ್ ಬೇಸ್ಡು ಕೆಲವೊಂದು ಇದನ್ನು ಕೊಡ್ತಾರೆ, ಜಸ್ಟ್ ಲೈಕ್ ಬೋರ್ನ್ವಿಟಾ, ಪ್ರೋಟೀನೆಕ್ಸ್ ಅಂತ ಒಂದು ಬರುತ್ತೆ.
ಹ್ಞೂ ಹೌದು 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 ಹೌದು
ಈ ಥರದ ಪೌಡರ್ನ ಮಿಕ್ಸ್ ಮಾಡಿ ಹಾಲಲ್ಲಿ ಹಾಕೊಂಡು ಕುಡಿ ಅಂತ ಹೇಳಿ ಈವನ್ ಡಾಕ್ಟರ್ಸ್ ಅಡ್ವೈಸ್ ಮಾಡ್ತಾರೆ.
ಹ್ಞೂ ಹೌದು ಹೌದು.
ಸೊ ಅದಕ್ಕೆ ಸಬ್ಸ್ಟಿಟ್ಯೂಟ್ ಇದೆ ಅಂತ.
ಹಾಗೆ ಇದ್ರ ಜೊತೆಗೆ ಏನಂದರೆ ಇದರಲ್ಲಿ ಈ ಆಯುರ್ವೇದಿಕ್ ಹರ್ಬ್ಸ್ ಕೂಡ ಇವೆ.
ಹ್ಞೂ ಹ್ಞೂ
ಕೆಲವುದು ಗ್ರೋತ್ ಇಂಪ್ರೂವ್ ಆಗಲಿಕ್ಕೆ ಅಶ್ವಗಂಧ, ಜೀರಿಕ್ ಜೀರಕ ಅಂದರೆ ನಮ್ಮ ಈ ಗಟ್ ಹೆಲ್ತ್ ಅದು ತುಂಬ ಮುಖ್ಯ.
ಗೊತ್ತಾಯ್ತು. ಹ್ಞೂ
ಈ ಪ್ರೋಟೀನನ್ನು ಅಬ್ಸಾರ್ಪ್ಷನ್ ಮಾಡಲಿಕ್ಕೂ ಅಷ್ಟೇ, ಮುಂದೆ ನಾವು ಬೇರೆ ಆಹಾರ ಏನು ತೊಗೊಂಡಿರ್ತೀವಿ ಅದರಲ್ಲಿರುವ ತತ್ವಗಳನ್ನು ಈ ವಿಟಮಿನ್ಸು, ವಿಟಮಿನ್ ಡಿ ಇರ್ಬೋದು, ಇದೆಲ್ಲ ಅಬ್ಸಾರ್ಬ್ ಮಾಡಲಿಕ್ಕೂ ಹೆಲ್ಪ್ ಆಗುವಂಥ ಗಟ್ ಫ್ರೆಂಡ್ಲಿ ಹರ್ಬ್ಸನ್ನು ಕೂಡ ಹಾಕಿದ್ದೀವಿ ಅದರಲ್ಲಿ.
ಇನ್ನೊಂದು Plant Science ಪಕ್ಕ ಒಂದಿದೆ, ಸಮ್ ಟೋಟಲ್.
ಹಾಂ, ಇದು ಸಮ್ ಟೋಟಲ್ ಅಂತ ಇದರದ್ದೇ ಒಂದು ಇದು, ಅದು ಮಕ್ಕಳಿಗೆ ಮಾಡಿರುವಂಥದ್ದು. ಅದು ಸ್ವಲ್ಪ ಚಾಕ್ಲೇಟು ಈ ಥರ ಮಕ್ಕಳಿಗೆ ಬೇಕಲ್ಲ ಅಂಥದ್ದು.
ಹ್ಞೂ ಹ್ಞೂ go go okay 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 okay
but ಇವೆಲ್ಲ ಏನಂದರೆ ಶುಗರ್ ಫ್ರೀ ಮಾಡಿದ್ದೀವಿ With, ಹೌದು, ಯಾವ ರೀತಿಯ ಶುಗರ್ ಹಾಕದೆ ಮಾಡಿರುವಂಥದ್ದು.
sugar free with nourishment.
ಸೊ ಅದನ್ನು ನೀವು ಆವಾಗ ಯಾವುದಕ್ಕೆ ಬೇಕಾದ್ರೂ ಸೇರಿಸ್ಕೋಬೋದು, ಸೂಪಲ್ಲೂ ಹಾಕ್ಕೋಬೋದು, ತರಕಾರಿಗೂ ಹಾಕ್ಕೋಬೋದು, ಅಂದರೆ ಪ ಯಾವುದಕ್ಕೂ ಸೇ ಅನ್ನಕ್ಕೆ ಕಲಸಿ ಊಟ ಮಾಡ್ಬೋದು.
Okay. ಈಗ ಕೆಲವು ಸರಿ ಏನಾಗುತ್ತೆ, ಸೆರಲ್ಸ್ ಮಾಡಕ್ಕೆ ಹೋಗ್ತಾರೆ, ಆ ಪೇಸ್ಟ್ ಟೈಪ್ ಮಾಡಿಕೊಂಡು ಮಕ್ಕಳು ಫೀಡ್ ಮಾಡ್ತಾರೆ.
ಹ್ಞೂ ಹೌದು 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 ಹೌದು, ಆ ರೀತಿ ಎಲ್ಲ ಮಾಡ್ಬೋದು ಇದನ್ನ.
ಸೊ ಆ ರೀತಿ ಮಾಡ್ಕೊಡ್ಬೋದು ಇದನ್ನು.
ಅದಕ್ಕೆ ಈ ರಾಗಿ ಸೇರಿ ಅಂತೆಲ್ಲ ಮಾಡ್ತೀರ, ಅದಕ್ಕೆ ಇದನ್ನು ಹಾಕ್ಕೊಂಡ್ರೆ ಸಾಕು.
ಓಕೆ. ಹೌದು ಹೌದೌದು.
ಮತ್ತೆ
ಓಕೆ.
ಇಲ್ಲಿ ನೋಡಿ, ನಿಮಗೆ ಆಗ ಹೇಳ್ತಾ ಇದ್ನಲ್ಲ, ಹೊಟ್ಟೆಗೆ ತಗೊಳ್ಳುವಂಥ ಔಷಧಿ, Ayurveda ಔಷಧಿಗಳು ಕೂಡ ಇವೆ ಅಂತ.
ಹಾಂ, ಹೌದೌದು.
ಇದು ವಿಸ್ಕೋವ್ಯಾಸ್ ಅಂತ ನಮ್ಮ ರಕ್ತ ಸಂಚಾರನೆಲ್ಲ ಚೆನ್ನಾಗಿ ಮಾಡುವಂಥ ಒಂದು ಔಷಧಿ ಇದು.
ಹ್ಞೂ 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 ಹ್ಞೂ
ಇದರಲ್ಲಿ ಇದು ಇನ್ಫ್ಯಾಕ್ಟ್ ಹಾರ್ಟ್ಗೆ ಕೂಡ ಒಳ್ಳೆಯದು. ಆಮೇಲೆ ಈ ವೂಂಡ್ಸ್, ಗಾಯಗಳೆಲ್ಲ ತುಂಬ ಚೆನ್ನಾಗಿ ಒಣಗುತ್ತೆ ಇದನ್ನು ತಗೊಂಡ್ರೆ.
ಹ್ಞೂ ಓಕೆ.
ಅದೇ ರೀತಿ ರಿಲ್ಯಾಕ್ಸ್ ಅಂತ ಇದೆ, ನಿದ್ದೆ ಚೆನ್ನಾಗಿ ಬರುತ್ತೆ, ಆ್ಯಂಗ್ಸೈಟಿ ಕಡಿಮೆ ಆಗುತ್ತೆ ಇದರಲ್ಲಿ.
ಹ್ಞೂ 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 ಓಕೆ.
ವೈವಸ್ ಅಂತ ಇದೊಂದು ನಾವು ಕೋವಿಡ್ ಟೈಮಲ್ಲಿ ನಾವು ತುಂಬ ರಿಸರ್ಚ್ ಮಾಡಿ ಮಾಡಿರುವಂತಹ ಕೋವಿಡಿಗೆ, ಕೋವಿಡ್ ಅಲ್ಲದೆ ಹಲವು ಬೇರೆ ಇನ್ಫೆ ಇದು ವೈರಲ್ ಇನ್ಫೆಕ್ಷನಿಗೆ ಕೂಡ ಅದು ಕೆಲಸ ಮಾಡುತ್ತೆ. In fact phase two clinical ಟ್ರಯಲ್ವರೆಗೂ ಅದನ್ನು ಮಾಡಿದ್ವಿ ನಾವು.
ಓ, ಇದು ಕೋವಿಡ್ ಇದರಲ್ಲಿ.
ಹೌದು ಹೌದು.
ಓಕೆ.
ಅದೇ ರೀತಿ ಅಕ್ಲಿಯರ್ ಅನ್ನೋದು ರಕ್ತ ಶುದ್ಧಿ ಮಾಡುವಂತಹ ಈ ಮೊಡವೆ ಮುಂತಾದ ಕಾಯಿಲೆಯಲ್ಲಿ ಅದಕ್ಕೆ. ಆಮೇಲೆ ಈ ಹೆಂಗಸರಲ್ಲಿ ಈ ಮುಟ್ಟಾಗುವಾಗ ತುಂಬ ಬ್ಲೀಡಿಂಗ್ ಆಗೋದು ಅಂಥದ್ದಕ್ಕೆ, ಮುಟ್ಟಿನ ಇರ್ರೆಗ್ಯುಲಾರಿಟಿ ಅದಕ್ಕೆ ಆಟ್ರಿಫೆಮ್, ಎಮ್ ಸಿಸ್.
ಹೌದು. ಏಯ್ಟಿ ಫೈವ್. ಕೆಲವು ಸರಿ ತುಂಬ ಸ್ಟಮಕ್ ಅದೆಲ್ಲ ಬರ್ತಾ ಇರುತ್ತಲ್ವಾ?
ಹೌದು, ಅದಕ್ಕೆ ಈ ಈ ಟಾನಿಕ್ ತುಂಬ ಒಳ್ಳೆಯದು, ಆಟ್ರಿಫೆಮ್ ಅಂತ.
ಹಾಂ ಹಾಂ ಯಾಕೆಂದರೆ ಎಷ್ಟೋ ಸರಿ ನನ್ನ ಆಫೀಸಲ್ಲಾಗಲಿ ಅದ್ರಲ್ಲಿ ನೋಡಿದಾಗ ಕೆಲವರು ತುಂಬ ಸಫರ್ ಮಾಡೋರು, ಬಟ್ ಅದು ಹೇಳ್ಕೊಳಕ್ ಆಗ್ತಾ ಇರಲಿಲ್ಲ ಅವರಿಗೆ.
ಇದನ್ನು ಹಾಂ ಹಾಂ ಹೌದು ಹೌದು, ಅದು ತುಂಬ ಅಂದರೆ ಗೌಪ್ಯವಾಗಿ ಇಟ್ಟು ಇಟ್ಟು ಸಫರ್ ಮಾಡ್ತಾ ಇರ್ತಾರೆ.
ಹೇಳ್ಕೊಳಕ್ಕಾಗಲ್ಲ, ತುಂಬ ಹೇಳ್ಕೊಳ್ಳೋದಕ್ಕಾಗಲ್ಲ.
ಆ ಹೆವಿ ಬ್ಲೀಡಿಂಗ್ ಎಸ್ಪೆಷಲಿ ಮೆನೋಪಾಸ್ ಟೈಮಲ್ಲಿ ಎಲ್ಲ ರೀತಿ, ಅದಕ್ಕೆ ಇದು ತುಂಬ ಒಳ್ಳೆಯದು.
ಓಕೆ.
ಈ ಫೈಬ್ರಾಯ್ಡು ಇಂಥ ತೊಂದರೆಗಳೆಲ್ಲ ಇದ್ದು ಅವರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಇನ್ನು ಡಯಾಬಿಟೀಸ್ ಇರುವವರಿಗೆ ಗ್ಲೂಕೋಸ್ಟ್ಯಾಟ್ ಅಂತ ಮಾಡಿದ್ದೀವಿ.
ಗ್ಲೂಕೋಸ್. ಓಕೆ.
ಗ್ಲೂಕೋಸ್ಟ್ಯಾಟ್ ತುಂಬ ಕೆಲಸ ಮಾಡುತ್ತೆ ಚೆನ್ನಾಗಿ. ಈ ಥರ ಹಲವು ಪ್ರಾಡಕ್ಟ್ಸ್ ಮಾಡಿದ್ದೀವಿ. ನೀವು ಬರೀ ಈಗ ತುಳಸಿಯನ್ನು ಕಷಾಯದ ಥರ ಕುಡಿದ್ರೆ ಎಲ್ಲ ಔಷಧಿಗಳು ಏನೂ ಅದರಲ್ಲಿ ಬರಲ್ಲ.
ಹೌದು.
ಸೊ ಯಾವುದನ್ನು ನಾವು ಕೆಮ್ಮಿಗೆ ಮಾಡಬೇಕು, ಯಾವುದನ್ನು ಸ್ಕಿನ್ನಿಗೆ ಉಪಯೋಗ ಆಗುವಂಥದ್ದು ಇರಬೇಕು.
ಓಕೆ.
ಈಗ ಕ ಅರಿಶಿನವನ್ನೇ ನೀವು ನೋಡಿರ್ಬೋದು, ಅರಿಶಿನ ನೀರಿಗೆ ಹಾಕಿ ಕುಡಿದ್ರೆ ಅರಿಶಿನ ಸುಮ್ಮನೆ ಕೆಳಗೆ ಕೂತ್ಕೊಂಡ್ಬಿಡುತ್ತೆ ಅದು.
ಹ್ಞೂ ಹೌದು.
ಅದಕ್ಕೆ ನಮ್ಮ ಪೂರ್ವಜರು ಹೇಳಿರೋದು ಹಾಲಲ್ಲಿ ಕುಡಿಬೇಕು ಅಂತ. ಯಾಕೆಂದರೆ ಅದರಲ್ಲಿ ಉಪಯೋಗವಾಗುವಂಥ ಒಂದು ತತ್ವ ಏನಿದೆ ಅದು ಆಯಿಲ್ ಸಾಲ್ಯುಬಲ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಲಲ್ಲಿ ಚೆನ್ನಾಗಿ ಬೆರೆಯುತ್ತೆ. ಯಾವಾಗಲೂ ಹೇಳ್ತೀನಿ ಜನರಿಗೂ ಅಷ್ಟೇ, ಎಕ್ಸಸೈಸು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೋಬೇಕಾದ್ರೆ ನಾಲ್ಕು ಮುಖ್ಯವಾದ ವಿಷಯ ಏನಪ್ಪ ಅಂದರೆ ಆಹಾರ, ವಿಹಾರ, ಆಚಾರ, ವಿಚಾರ.
ಹ್ಞೂ ಹ್ಞೂ ಓಕೆ.
ಈ ನಾಲ್ಕನ್ನು ಸರಿ ಇಟ್ಕೋಬೇಕು.
ಇಟ್ಕೊಳ್ಳಿ.
ಆಹಾರ ಅಂತೂ ಗೊತ್ತು ನಿಮಗೆ. ವಿಹಾರದಲ್ಲಿ ನಮ್ಮ ಎಲ್ಲ ಲೈಫ್ ಸ್ಟೈಲ್ ಪ್ರಾಕ್ಟೀಸ್ ಬರುತ್ತೆ. ಅದರಲ್ಲಿ ಎಕ್ಸಸೈಸ್ ಇರ್ಬೋದು, ಮೆಡಿಟೇಷನ್ ಇರ್ಬೋದು. ಇದ್ರ ಜೊತೆಗೆ ಸ್ಪೋರ್ಟ್ಸ್ ಇಟ್ಕೊಳ್ಳಿ. ಎಕ್ಸಸೈಸ್ ಜೊತೆಗೆ ಯಾವುದೋ ಒಂದು ಸ್ಪೋರ್ಟ್ಸ್ ಮಾಡುವಾಗ ಒಂದು ಮನಸ್ಸಿಗೆ ಆಹ್ಲಾದಕರ ಕೊಡುತ್ತೆ ಅದು.
ಹೌದು.
ಆ ಫೀಲಿಂಗು ಸ್ಟ್ರೆಸ್ ಕಡಿಮೆ ಮಾಡುತ್ತೆ. ಇದೇ ರೀತಿ ಆಚಾರ ವಿಚಾರ, ಒಂದು ಆಚಾರ ಬರೀ ಮಾರಲ್ ಕಾಂಡಕ್ಟ್ ಒಂದೇ ಅಲ್ಲ, ನಾವು ಸುಳ್ಳು ಹೇಳಬಾರ್ದು, ಸತ್ಯ ಹೇಳಬೇಕು, ಇದಷ್ಟೇ ಅಲ್ಲ, ನಮ್ಮ ಸಾಮಾಜಿಕ ಆರೋಗ್ಯವನ್ನು ಕೂಡ ಸರಿ ಮಾಡುವಂತಹ ಈ ಇಂಟರ್ಪರ್ಸನಲ್ ಸ್ಕಿಲ್ ಏನಿದೆ ಅದನ್ನು ಮಕ್ಕಳಿಗೂ ಬೆಳೆಸಬೇಕು.
ಹ್ಞೂ ಹ್ಞೂ
ಅಂದರೆ ನಾವು ಸಮಾಜದಲ್ಲಿ ಹೆಂಗೆ ಬದುಕ್ತೀವಿ ಅನ್ನೋದು ತುಂಬ ಮುಖ್ಯ. ಇನ್ನೊಬ್ಬರಿಗೆ ಎಷ್ಟರ ಮಟ್ಟಿಗೆ ಅಕೊಮಡೇಟಿವ್ ಆಗಿರ್ತೀವಿ, ನಾವು ತುಂಬ ಚೆನ್ನಾಗಿರ್ತೀವಿ, ಬಟ್ ಪಕ್ಕದ ಮನೆಯವರದ್ದು ಸೈಟಿಗೆ ಹೋಗಿ ಕಸ ಹಾಕ್ತಾ ಇರ್ತೀವಿ ನೋಡಿ, ಹಂಗಾಗಬಾರ್ದು.
ಹ್ಞೂ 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 ಹ್ಞೂ.
ಸೊ ಸಿವಿಕ್ ಸೆನ್ಸ್ ಇರ್ಬೋದು, ಇನ್ನೊಬ್ಬರಿಗೆ ಕ್ಯೂನಲ್ಲಿ ಮುಂದೆ ಬಿಡೋದಾಗಿರ್ಬೋದು, ಇವನ್ನೆಲ್ಲ ಒಂದು ಬಳಸ್ಕೋಬೇಕು ಮಕ್ಕಳಿಗೂ. ಹೇಳ್ತಾ ಹೇಳ್ಕೊಡ್ತಾ ಇದ್ದರೆ ಚೆನ್ನಾಗಿರುತ್ತೆ ಅದು. ಅದೇ ರೀತಿ ವಿಚಾರ, ಮನಸ್ಸಿಗೆ ತುಂಬುವ ವಿಷಯ, ಬರೀ ಹೊಟ್ಟೆಗೆ ತುಂಬೋದ್ರ ಬಗ್ಗೆ ಮಾತ್ರ ಅಲ್ಲ, ಮನಸ್ಸಿಗೆ ತುಂಬೋ ವಿಚಾರ ಏನಿದೆ ತುಂಬ ಅದು ಕೇರ್ಫುಲ್ ಆಗಿರಬೇಕು. ನೆಗೆಟಿವ್ ಥಿಂಕಿಂಗ್ ಮಾಡಬಾರ್ದು. ತುಂಬ ಈಗ ಹಲವು ನೀವು ಈ ಹಿಂಸಾತ್ಮಕ ದೃಶ್ಯಗಳು ಅವು ಇವು ನೋಡ್ತಾನೆ ಇರ್ತೀವಿ. ಎಷ್ಟೋ ಸಲ ನಮಗೆ ಗೊತ್ತಿರಲ್ಲ ಏನು ಒಂದು ಸಲ ನೋಡಿದ ಕೂಡಲೇ ಏನಾಗುತ್ತೆ ಅಂತ, ಬಟ್ ಮೈಂಡಲ್ಲಿ ಕಾನ್ಸ್ಟೆಂಟ್ ರೀವೈರಿಂಗ್ ಆಗ್ತಾ ಇರುತ್ತೆ ನ್ಯೂರೋನಲ್ಲಿ. ಸೊ ಅದಕ್ಕೆ ಎಡೆ ಕೊಡಬಾರ್ದು. ಸೊ ಮನಸ್ಸಿಗೂ ಅಷ್ಟೇ ಪಾಸಿಟಿವ್ ಥಿಂಕಿಂಗನ್ನು ಹಾಕಿದಷ್ಟು ನಾವು ನಾವು ಆರೋಗ್ಯಕರವಾಗಿರ್ತೀವಿ, ಸ್ಟ್ರೆಸ್ಸಿಂದನೂ ದೂರ ಇರ್ತೀವಿ. ಅದು ಬಿಟ್ಟು ನಮ್ಮದು ಇನ್ನು ರಿಲ್ಯಾಕ್ಸ್ ಈ ಥರ ಹಲೆ ಹಲವಾರು ತ ಅಗತ್ಯ ಬಿದ್ದರೆ ಅದನ್ನು ತಗೋಬೋದು.